ನಮಗೇನಪ್ಪ ಅಂದರೆ, ನೀವು ಸಿನಿಮಾ ಮಾಡ್ತಿದ್ದವರು, ವಿಕ್ರಾಂತ್ ರೋಣದಲ್ಲಿ ನಿಮ್ಮನ್ನು ನೋಡಿ ಒಂದು ಭರವಸೆಯ ವಿಲನ್ ನಮ್ಮ ಇಂಡಸ್ಟ್ರಿ ಸಿಕ್ಕರು, ಇನ್ನು ಮುಂದೆ ಅವ್ರು ಮುಟ್ಟಿದ್ದೆಲ್ಲವೂ ಚಿನ್ನ ಆಗಬಹುದು ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ನೀವು ಸಿನಿಮಾನ ಸ್ವಲ್ಪ ಸೈಡ್ಗೆ ಇಟ್ಟು ಫುಲ್ ಟ್ರಾವೆಲರ್ ಆಗಿಬಿಟ್ಟಿದ್ದೀರಾ. ಅಂದರೆ ಮತ್ತೆ ಸಿನಿಮಾಗೆ ಕಮ್ ಬ್ಯಾಕ್ ಯಾವಾಗ, ಮತ್ತೆ ಯಾವ ಸಿನಿಮಾ ಮಾಡಬೇಕು ಅಂತ ಪ್ಲ್ಯಾನ್ ಇದೆ, ಮಾಡ್ತಿರೋ ಇಲ್ವೋ ಅಂತ ಹೇಳಿ.
ಈಗ ನಾನು ಅನ್ಕೋತಾ ಇರೋದು ನಾನು ಪ್ರತಿ ದಿವಸ ಸಿನಿಮಾ ಮಾಡ್ತಾಯಿದ್ದೀನಿ ಅಂತ. ನಾನು ಯಾವತ್ತೂ ನಾನೊಬ್ಬ ಯೂಟ್ಯೂಬರ್ ಅಂತ ಅಂದ್ಕೊಂಡೇ ಇಲ್ಲ. ಸೊ ಯೂಟ್ಯೂಬ್ ಅಂದರೆ ಈಗ ನನ್ನ ಕೆಲಸ ಒಂದು ಕಡೆ ಈಗ ಸಿನಿಮಾ ರಂಗದಲ್ಲಿ ಮಾಡ್ತಾಯಿದ್ದೆ, ಅದೇ ಸಿನಿಮಾ ರಂಗದಲ್ಲಿ ಕಲ್ತಂತಹ ಕೆಲಸದನ್ನು ಬಳಕೆ ಮಾಡ್ಕೊಂಡು ಇದನ್ನು ಮಾಡ್ತಿರೋದು. ಯಾಕಂದರೆ I am the first vlogger in the world. ಈ ಒಂದು ಕಾನ್ಸೆಪ್ಟ್ ನೀವು ಕೇಳಿದಿರೋ ಇಲ್ವೋ, ವ್ಲಾಂಗ್ಸ್ ಅನ್ನೋ ಒಂದು ಹೊಸ ಕಾನ್ಸೆಪ್ಟ್ನ ಇಂಟ್ರೊಡ್ಯೂಸ್ ಮಾಡಿದ್ದೀನಿ ನನ್ನ ವಾಹಿನಿಯಲ್ಲಿ. ಅದೇನಪ್ಪ ಅಂದರೆ ವ್ಲಾಗ್ ಪ್ಲಸ್ ಸಾಂಗ್. ವರ್ಲ್ಡಲ್ಲೇ ಯಾರೂ ಮಾಡಿಲ್ಲ ಇವತ್ತವರೆಗೂ ಫಸ್ಟ್. ಇವತ್ತವರೆಗೂ 5 ವ್ಲಾಂಗ್ ಮಾಡಿದ್ದೀನಿ. ಏನಂದರೆ ನಾನೊಬ್ಬ ಸಿಂಗರ್ ಮತ್ತು ಸಾಂಗ್ ರೈಟರ್ ಆಗಿರೋದ್ರಿಂದ ನಾನು ಹಾಡು ನಾನೇ ಹಾಡಿ ನಾನೇ ಬರೆದು ಕಂಪೋಸ್ ಮಾಡ್ತಾ ಇರೋದ್ರಿಂದ ಅದನ್ನು ಎಲ್ಲಿ ಹಾಕೋದು? ಮುಂಚೆ ನನ್ನ ಸಿನಿಮಾಲಿ ಅವಕಾಶಗಳು ಸಿಗ್ತಾ ಇರಲಿಲ್ಲ. ಯಾಕಂದರೆ ವಿಲನ್ ವಿಲನ್ ಅಂತ ಸೈಡ್ ಇಟ್ಟರು. ಆ್ಯಕ್ಚುಲಿ ನಾನು ಸಿನಿಮಾ ರಂಗಕ್ಕೆ ಬಂದಿದ್ದು ಹೀರೋ ಆಗಬೇಕು ಅಂತ. ಬಟ್ ಎಲ್ಲೋ ನನ್ನ ಲಕ್ಕ ಆ ಕಡೆ ಈ ಕಡೆ ಮಿಸ್ ಆಗಿ ಆಗಲೇ ಇಲ್ಲ. ಸಿನಿಮಾ ಇಂಡಸ್ಟ್ರಿ ಉಳ್ಕೋಬೇಕು ಅನ್ನೋ ಕಾರಣಕ್ಕೆ ಕಲ್ತಿದ್ದಂತಹ ಬೇರೆ ಕೆಲಸಗಳು, ಎಡಿಟಿಂಗ್ ಆಗ್ಬೋದು, ಸಣ್ಣ ಪುಟ್ಟ ಅದೆಲ್ಲ ಇವತ್ತು ಯೂಸಿಗೆ ಬರ್ತಾಯಿದೆ. ಬಟ್ ವಿಲನ್ ಆಗಬೇಕು ಅಂತ ಖಂಡಿತ ಯಾವತ್ತೂ ಬಂದವನಲ್ಲ. ಕೆಲಸ ಇರಲಿ, ಈಗ ಒಂದು ಕಡೆ ಒಂದು ಇಂಡಸ್ಟ್ರಿಲಿ ಇರಬೇಕು ಅಂದರೆ ಯಾವುದೋ ಒಂದು ರೂಪದಲ್ಲಿ ಇರಬೇಕು. ಇಲ್ಲಾಂದರೆ ಕಾಣಿಸ್ಕೊಳ್ಳಿಲ್ಲ ಅಂದರೆ ಜನ ಮರ್ತು ಬಿಡ್ತಾರೆ ಅಥವಾ ಇಂಡಸ್ಟ್ರಿ ಮರ್ತು ಬಿಡುತ್ತೆ. ಅದಕ್ಕೋಸ್ಕರ ವಿಲನ್ ಒಪ್ಕೋತಾ ಇದ್ದೆ. ಆ್ಯಕ್ಚುಲಿ ನನಗೆ ಹೀರೋ ಆಗಬೇಕು ಅಂತ ಆಸೆ ಇದ್ದಿದ್ದು, ಹೀರೋಯಿನ್ ಜೊತೆಗೆ ಮರ ಸುತ್ತಬೇಕು ಅಂತ ಆಸೆ ಇದ್ದಿದ್ದು. ಅದಕ್ಕೋಸ್ಕರನೇ ಆ ಆಸೆನ ಬಿಡದೆ ಒಂದು ವ್ಲಾಂಗ್ ಅಂತ ಕಾನ್ಸೆಪ್ಟ್ ಇಂಟ್ರೊಡ್ಯೂಸ್ ಮಾಡಿದೆ. ಅಂದರೆ ನನ್ನ ವ್ಲಾಗಲ್ಲಿ ಸಾಂಗ್ನ ಹಾಕೊಂಡು ನಾನೇ ಕ್ರಿಯೇಟ್ ಮಾಡೋದು. ಹೆಂಗಂದರೆ ಈಗ ಇಂಡಿಯಾಲಿ ಬಂದಾಗೆಲ್ಲ 2-3 ಸಾಂಗ್ ಕಂಪೋಸ್ ಮಾಡ್ಕೊಳ್ಳೋದು. ಫಾರಿನ್ಗೆ ಹೋದಾಗ ಅಲ್ಲಿ ಯಾರು ಹೀರೋಯಿನ್ ಸಿಕ್ಕಿದ್ರೆ ಅಥವಾ ಫ್ರೆಂಡ್ಸ್ ಸಿಕ್ಕಿದ್ರೆ ಅವ್ರ ಬೇಸ್ ಮೇಲೆ ಆ ಸಾಂಗ್ನ ಬಳಕೆ ಮಾಡೋದು. So vlog plus song is equal to vlog. ಈ ಒಂದು ನ್ಯೂ ಕಾನ್ಸೆಪ್ಟ್ನ ಇಂಟ್ರೊಡ್ಯೂಸ್ ಮಾಡಿ ನನ್ನ ಸಿನಿಮಾ ಕ್ಷೇತ್ರದ ನಾನು ಕಲ್ತಂತಹ ಕಲೆನ ಮರೀದೆ ಅಲ್ಲಿ ಬಳಕೆ ಮಾಡ್ತಾಯಿದ್ದೀನಿ ಅದನ್ನು. ಸೊ ಇವತ್ತು ಸಿನಿಮಾನೇ ಮಾಡ್ತಾಯಿದ್ದೀನಿ. Every other day cinema release ಆಗುತ್ತೆ, ಖುಷಿ ಕೊಡ್ತಾಯಿದೆ. ಜನ ಅಲ್ಲೇ ಪಬ್ಲಿಕ್ ಇಮಿಡಿಯೇಟ್ಲಿ ಬರೀತಾರೆ, ಇಷ್ಟ ಆಯ್ತಾ ಇಲ್ವಾ ಸಿನಿಮಾ ಅಂತ. ಇಷ್ಟ ಆದರೆ ವ್ಯೂಸ್ ಬರುತ್ತೆ, ಇಷ್ಟ ಆಗಿಲ್ಲ ಅಂದರೆ ವ್ಯೂಸ್ ಬರಲ್ಲ.
ನಮಗೇನಪ್ಪ ಅಂದರೆ, ನೀವು ಸಿನಿಮಾ ಮಾಡ್ತಿದ್ದವರು, ವಿಕ್ರಾಂತ್ ರೋಣದಲ್ಲಿ ನಿಮ್ಮನ್ನು ನೋಡಿ ಒಂದು ಭರವಸೆಯ ವಿಲನ್ ನಮ್ಮ ಇಂಡಸ್ಟ್ರಿ ಸಿಕ್ಕರು, ಇನ್ನು ಮುಂದೆ ಅವ್ರು ಮುಟ್ಟಿದ್ದೆಲ್ಲವೂ ಚಿನ್ನ ಆಗಬಹುದು ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ನೀವು ಸಿನಿಮಾನ ಸ್ವಲ್ಪ ಸೈಡ್ಗೆ ಇಟ್ಟು ಫುಲ್ ಟ್ರಾವೆಲರ್ ಆಗಿಬಿಟ್ಟಿದ್ದೀರಾ. ಅಂದರೆ ಮತ್ತೆ ಸಿನಿಮಾಗೆ ಕಮ್ ಬ್ಯಾಕ್ ಯಾವಾಗ, ಮತ್ತೆ ಯಾವ ಸಿನಿಮಾ ಮಾಡಬೇಕು ಅಂತ ಪ್ಲ್ಯಾನ್ ಇದೆ, ಮಾಡ್ತಿರೋ ಇಲ್ವೋ ಅಂತ ಹೇಳಿ.
ಈಗ ನಾನು ಅನ್ಕೋತಾ ಇರೋದು ನಾನು ಪ್ರತಿ ದಿವಸ ಸಿನಿಮಾ ಮಾಡ್ತಾಯಿದ್ದೀನಿ ಅಂತ. ನಾನು ಯಾವತ್ತೂ ನಾನೊಬ್ಬ ಯೂಟ್ಯೂಬರ್ ಅಂತ ಅಂದ್ಕೊಂಡೇ ಇಲ್ಲ. ಸೊ ಯೂಟ್ಯೂಬ್ ಅಂದರೆ ಈಗ ನನ್ನ ಕೆಲಸ ಒಂದು ಕಡೆ ಈಗ ಸಿನಿಮಾ ರಂಗದಲ್ಲಿ ಮಾಡ್ತಾಯಿದ್ದೆ, ಅದೇ ಸಿನಿಮಾ ರಂಗದಲ್ಲಿ ಕಲ್ತಂತಹ ಕೆಲಸದನ್ನು ಬಳಕೆ ಮಾಡ್ಕೊಂಡು ಇದನ್ನು ಮಾಡ್ತಿರೋದು. ಯಾಕಂದರೆ I am the first vlogger in the world. ಈ ಒಂದು ಕಾನ್ಸೆಪ್ಟ್ ನೀವು ಕೇಳಿದಿರೋ ಇಲ್ವೋ, ವ್ಲಾಂಗ್ಸ್ ಅನ್ನೋ ಒಂದು ಹೊಸ ಕಾನ್ಸೆಪ್ಟ್ನ ಇಂಟ್ರೊಡ್ಯೂಸ್ ಮಾಡಿದ್ದೀನಿ ನನ್ನ ವಾಹಿನಿಯಲ್ಲಿ. ಅದೇನಪ್ಪ ಅಂದರೆ ವ್ಲಾಗ್ ಪ್ಲಸ್ ಸಾಂಗ್. ವರ್ಲ್ಡಲ್ಲೇ ಯಾರೂ ಮಾಡಿಲ್ಲ ಇವತ್ತವರೆಗೂ ಫಸ್ಟ್.
ಇವತ್ತವರೆಗೂ 5 ವ್ಲಾಂಗ್ ಮಾಡಿದ್ದೀನಿ. ಏನಂದರೆ ನಾನೊಬ್ಬ ಸಿಂಗರ್ ಮತ್ತು ಸಾಂಗ್ ರೈಟರ್ ಆಗಿರೋದ್ರಿಂದ ನನ್ನ ಹಾಡು ನಾನೇ ಹಾಡಿ ನಾನೇ ಬರೆದು ಕಂಪೋಸ್ ಮಾಡ್ತಾ ಇರೋದ್ರಿಂದ ಅದನ್ನು ಎಲ್ಲಿ ಹಾಕೋದು? ಮುಂಚೆ ನನ್ನ ಸಿನಿಮಾಲಿ ಅವಕಾಶಗಳು ಸಿಗ್ತಾ ಇರಲಿಲ್ಲ, ಯಾಕಂದರೆ ವಿಲನ್ ವಿಲನ್ ಅಂತ ಸೈಡ್ ಇಟ್ಟರು. ಆ್ಯಕ್ಚುಲಿ ನಾನು ಸಿನಿಮಾ ರಂಗಕ್ಕೆ ಬಂದಿದ್ದು ಹೀರೋ ಆಗಬೇಕು ಅಂತ. ಬಟ್ ಎಲ್ಲೋ ನನ್ನ ಲಕ್ಕ ಆ ಕಡೆ ಈ ಕಡೆ ಮಿಸ್ ಆಗಿ ಆಗಲೇ ಇಲ್ಲ. ಸಿನಿಮಾ ಇಂಡಸ್ಟ್ರಿ ಉಳ್ಕೋಬೇಕು ಅನ್ನೋ ಕಾರಣಕ್ಕೆ ಕಲ್ತಿದ್ದಂತಹ ಬೇರೆ ಕೆಲಸಗಳು, ಎಡಿಟಿಂಗ್ ಆಗ್ಬೋದು, ಸಣ್ಣ ಪುಟ್ಟ ಅದೆಲ್ಲ ಇವತ್ತು ಯೂಸಿಗೆ ಬರ್ತಾಯಿದೆ. ಬಟ್ ವಿಲನ್ ಆಗಬೇಕು ಅಂತ ಖಂಡಿತ ಯಾವತ್ತೂ ಬಂದವನಲ್ಲ. ಕೆಲಸ ಇರಲಿ, ಈಗ ಒಂದು ಕಡೆ ಒಂದು ಇಂಡಸ್ಟ್ರಿಲಿ ಇರಬೇಕು ಅಂದರೆ ಯಾವುದೋ ಒಂದು ರೂಪದಲ್ಲಿ ಇರಬೇಕು. ಇಲ್ಲಾಂದರೆ ಕಾಣಿಸ್ಕೊಳ್ಳಿಲ್ಲ ಅಂದರೆ ಜನ ಮರ್ತು ಬಿಡ್ತಾರೆ ಅಥವಾ ಇಂಡಸ್ಟ್ರಿ ಮರ್ತು ಬಿಡುತ್ತೆ. ಅದಕ್ಕೋಸ್ಕರ ವಿಲನ್ ಒಪ್ಕೋತಾ ಇದ್ದೆ. ಆ್ಯಕ್ಚುಲಿ ನನಗೆ ಹೀರೋ ಆಗಬೇಕು ಅಂತ ಆಸೆ ಇದ್ದಿದ್ದು, ಹೀರೋಯಿನ್ ಜೊತೆಗೆ ಮರ ಸುತ್ತಬೇಕು ಅಂತ ಆಸೆ ಇದ್ದಿದ್ದು. ಅದಕ್ಕೋಸ್ಕರನೇ ಆ ಆಸೆನ ಬಿಡದೆ ಒಂದು ವ್ಲಾಗ್ ಅಂತ ಕಾನ್ಸೆಪ್ಟ್ ಇಂಟ್ರೊಡ್ಯೂಸ್ ಮಾಡಿದೆ. ಅಂದರೆ ನನ್ನ ವ್ಲಾಗಲ್ಲಿ ಸಾಂಗ್ನ ಹಾಕೊಂಡು ನಾನೇ ಕ್ರಿಯೇಟ್ ಮಾಡೋದು. ಹೆಂಗಂದರೆ ಈಗ ಇಂಡಿಯಾಲಿ ಬಂದಾಗೆಲ್ಲ 2-3 ಸಾಂಗ್ ಕಂಪೋಸ್ ಮಾಡ್ಕೊಳ್ಳೋದು. ಫಾರಿನ್ಗೆ ಹೋದಾಗ ಅಲ್ಲಿ ಯಾರು ಹೀರೋಯಿನ್ ಸಿಕ್ಕಿದ್ರೆ ಅಥವಾ ಫ್ರೆಂಡ್ ಸಿಕ್ಕಿದ್ರೆ ಅವ್ರ ಬೇಸ್ ಮೇಲೆ ಆ ಸಾಂಗ್ನ ಬಳಕೆ ಮಾಡೋದು. So vlog plus song is equal to ವ್ಲಾಂಗ್. ಈ ಒಂದು ನ್ಯೂ ಕಾನ್ಸೆಪ್ಟ್ನ ಇಂಟ್ರೊಡ್ಯೂಸ್ ಮಾಡಿ ನನ್ನ ಸಿನಿಮಾ ಕ್ಷೇತ್ರದ ನಾನು ಕಲ್ತಂತಹ ಕಲೆನ ಮರೀದೆ ಅಲ್ಲಿ ಬಳಕೆ ಮಾಡ್ತಾಯಿದ್ದೀನಿ ಅದನ್ನು. ಸೊ ಇವತ್ತು ಸಿನಿಮಾನೇ ಮಾಡ್ತಾಯಿದ್ದೀನಿ. Every other day cinema release ಆಗುತ್ತೆ, ಖುಷಿ ಕೊಡ್ತಾಯಿದೆ. ಜನ ಅಲ್ಲೇ ಪಬ್ಲಿಕ್ ಇಮಿಡಿಯೇಟ್ಲಿ ಬರೀತಾರೆ, ಇಷ್ಟ ಆಯ್ತಾ ಇಲ್ವಾ ಸಿನಿಮಾ ಅಂತ. ಇಷ್ಟ ಆದರೆ ವ್ಯೂಸ್ ಬರುತ್ತೆ, ಇಷ್ಟ ಆಗಿಲ್ಲ ಅಂದರೆ ವ್ಯೂಸ್ ಬರಲ್ಲ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.